ಆತ್ಮೀಯ ವೀಕ್ಷಕರೇ, ಈ ದಿವಸ ನಾನು ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ಕೈಗೆತ್ತಿಕೊಳ್ಳೋಣ ಎಂಬ ಮನೋಭಾವದಿಂದ ಒಂದು 10 ನಿಮಿಷಗಳ ಕಾಲ ಆ ವಿಷಯಗಳ ಬಗ್ಗೆ ಮಾತನಾಡುತ್ತೇನೆ. ಇವತ್ತಿನ ಚಿಂತನಾ ವಿಷಯ ಏನು ಅಂತ ಹೇಳಿದರೆ ವಿವಾಹ ಸಾಲಾವಳಿ. ನೋಡಿ, ಇವತ್ತಿನ ದಿವಸ ಇದು ಅತ್ಯಂತ ಪ್ರಸ್ತುತವಾದದ್ದು. ಮೊದಲಿಗೆ ವಿವಾಹ ಅಂದರೆ ಏನು ಅಂತ ನಾವು ತಿಳ್ಕೊಂಡ್ಬಿಟ್ರೆ ಆ ವಿವಾಹ ಸಾಲಾವಳಿ ಅಂದರೆ ಏನು ಅಂತ ಈಸಿಯಾಗಿ ನಾವು ಗುರುತಿಸ್ಲಿಕ್ಕೆ ಬರ್ತಾ. ಬೇರೆ ಬೇರೆ ಆಸ್ಪೆಕ್ಟ್ಗಳಿಂದ ನೋಡೋಣ. ಆಸ್ಟ್ರಾಲಜಿಕಲ್ ಆಸ್ಪೆಕ್ಟ್ ಏನು ಹೇಳ್ತಾ, ಸ್ಪಿರಿಚುವಲ್ ಆಸ್ಪೆಕ್ಟ್ ಏನು ಹೇಳ್ತಾ, ಸೋಷಿಯಲ್ ಆಸ್ಪೆಕ್ಟ್ ಏನು ಹೇಳ್ತಾ. ಯಾಕೆಂದ್ರೆ ನಾವು ಎಲ್ಲ ಆಸ್ಪೆಕ್ಟ್ಗಳನ್ನು ಇವತ್ತು ಕ್ರೋಢೀಕರಿಸಬೇಕಾಗಿದೆ. ಏಕೆಂದ್ರೆ ವಿವಾಹಕ್ಕಿಂತ ವಿಚ್ಛೇದನೆಗಳೇ ದುಬಾರಿ ಆಗ್ತಾ ಇದ್ದಾವೆ. ಇದು ಅತ್ಯಂತ ಕಳವಳಕಾರಿಯಾದಂಥ ವಿಷಯ, ಅದು ವಿಶೇಷವಾಗಿ ಭಾರತೀಯರಿಗೆ. ಏಕೆಂದ್ರೆ ಯಾವ ಒಂದು ಸಂಸ್ಕಾರ, ಯಾವ ಒಂದು ಹಿನ್ನೆಲೆಯಿಂದ ಭಾರತ ದೇಶದಲ್ಲಿ ವೈವಾಹಿಕ ಜೀವನ ಅತ್ಯಂತ ಯಶಸ್ವಿ ಆಗ್ತಿತ್ತು, ಇವತ್ತಿನ ದಿವಸ ಅದರಲ್ಲಿ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ಈ ಒಂದು ವಿವಾಹ ಸಾಲಾವಳಿ ಅನ್ನುವಂಥದ್ದು ಪ್ರಸ್ತುತ ಅಂತ ನಾ ತಿಳ್ಕೊಂಡಿದ್ದೀನಿ. ಈಗ ವಿವಾಹ ಸಾಲಾವಳಿ ನಾವು ಹಿಂದಕ್ಕೆ ಹೋಗೋಣ ಸ್ವಲ್ಪ. ವೇದಗಳ ಪ್ರಕಾರ ವಿವಾಹ ಅಂದರೆ ಏನಪ್ಪ ಅಂದರೆ ವೈದಿಕ ಪದ್ಧತಿಯ ಪ್ರಕಾರ ವಿವಾಹ ಅಂದರೆ ಏನು ಅಂತ, ವಿವಾಹ ಯಶಸ್ವಿ ಆಗಲಿಕ್ಕೆ ಅವ್ರು ಕೊಟ್ಟಂಥ ಸೂತ್ರಗಳು ಏನು ಅಂತ ನಾವು ನೋಡಬೇಕಾಗತ್ತೆ. ಏಕೆಂದ್ರೆ ನಾವೆಲ್ಲದಕ್ಕೂ ವೇದಗಳನ್ನೇ ನೋಡ್ಬೇಕಲ್ಲ. ವೇದ ಅತ್ಯಂತ ಮುಖ್ಯವಾದದ್ದಲ್ಲ. ವೇದದಲ್ಲಿ ಯಾವುದೇ ಸುಳ್ಳುಗಳಿಲ್ಲ ಅಂತ ಹೇಳ್ತಾರಲ್ಲ. ನೋಡಿ, ಅಮೇರಿಕದ ಒಬ್ಬ ಲೇಖಕ ಹೇಳ್ತಾನ, ಎಷ್ಟು ಅದ್ಭುತವಾಗಿ ಹೇಳ್ತಾನ ಅಂತಂದ್ರೆ, ಜಗತ್ತಿಗೆ ಭಾಷೆಯ ಮೇಲೆ ಹಿಡಿತ ಇಲ್ದಾಗ, ಭಾಷೆಯೇ ಗೊತ್ತಿಲ್ಲದಾಗ ಭಾರತದಲ್ಲಿ ವೇದಗಳು ತಯಾರಾಗಿದ್ದು ಅಂತ ಹೇಳ್ತಾನ, ವೇದಗಳು ರಚನೆ ಆಗಿದ್ದು ಅಂತ ಹೇಳ್ತಾನ. ಇನ್ನು ಈ ಅಲ್ಫಾಬೆಟ್ ಸಹಿತವಾಗಿ ಜಗತ್ತಿಗೆ ಗೊತ್ತಿರಲಿಲ್ಲ, ಆಗಲೇ ಅಲ್ಲೇ ವ್ಯಾಕರಣ ಅನ್ನೋದು ಗೊತ್ತಿತ್ತು ಅಂತ ಹೇಳ್ತಾರ. ನೋಡಿ, ಭಾರತ ದೇಶದ ವಿದ್ಯೆಗಳನ್ನು ಜಗತ್ತೆಲ್ಲ ಆಡಿ ಹೊಗಳ್ತಾ, ಆದರೆ ನಮ್ಮವರೇ ಇದನ್ನು ಟೀಕೆ ಮಾಡ್ತಿರ್ತಾರೆ. ವೇದಗಳನ್ನು ಯಾರು ಓದಿರಲ್ಲ, ವೇದನ ಟೀಕೆ ಮಾಡ್ತಿರ್ತಾರ. ಅದನ್ನು ಸರಿಯಾಗಿ ಅರ್ಥನೇ ಮಾಡ್ಕೊಂಡಿರಲ್ಲ, ಯಾರ್ದೋ ಮಾತುಗಳನ್ನು ಕೇಳಿ ಟೀಕೆ ಮಾಡ್ತಿರ್ತಾರ. ಯಾವುದೇ ಒಬ್ಬ ವ್ಯಕ್ತಿಗಳು ಟೀಕೆ ಮಾಡ್ತಕ್ಕಂಥ ಅಧಿಕಾರ ಇರ್ತಾ, ಆದರೆ ಅದನ್ನ ಸಮಗ್ರವಾಗಿ ಅಧ್ಯಯನ ಮಾಡ್ಬೇಕಲ್ಲ. ಯಾವುದೇ ಒಂದು ವೇದನೆ ಆಗಿರ್ಬೋದು, ಉಪನಿಷತ್ತೇ ಆಗಿರ್ಬೋದು, ಜ್ಯೋತಿಷ್ಯನ ಆಗಿರ್ಬೋದು, ಅದರಲ್ಲಿ ಪ್ಲಸ್ ಏನಿದೆ ಮೈನಸ್ ಏನಿದೆ ಅಂತ ಜನರ ಮುಂದೆ ಇಡ್ತಕ್ಕಂಥ ಒಂದು ಹಕ್ಕು ಪ್ರತಿಯೊಬ್ಬರಿಗೆ ಇರ್ತಲ್ಲ. ಆ ರೀತಿಯಾಗಿ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ನೆಗೆಟಿವ್ ಪಾಯಿಂಟ್ಗಳನ್ನು ಜನತೆ ಮುಂದೆ ಇಡಬೇಕು. ಅದು ಧರ್ಮ ಯಾವಾಗಲೂ. ಅದು ಏನೋ ಅದ್ರ ಬಗ್ಗೆ ಗಂಧ ಗಾಳಿಯು ಗೊತ್ತಿಲ್ಲದೆ ಟೀಕೆ ಮಾಡ್ತಕ್ಕಂಥದ್ದು ಇದು ಭಾರತೀಯರ ಧರ್ಮ ಅಲ್ವೇ ಅಲ್ಲ.
ನೋಡಿ, ಈಗ ವೇದಗಳು ಏನು ಹೇಳಿದ್ದಾವೆ ಅಂತ ಹೇಳಿದ್ರ, ವಿವಾಹ ಅಂತಂದ್ರೆ ಡೆಫಿನೇಷನ್ ಹೇಳ್ತಾರೆ ಅವರು. ವಿ ಅಂದ್ರೆ ವಿಶಿಷ್ಟವಾದದ್ದು, ವಾಹ ಅಂದ್ರೆ ಓರುವುದು ಅಂತ. ಅಂದ್ರೆ ವಿಶಿಷ್ಟವಾದ ಜವಾಬ್ದಾರಿಯನ್ನು ಓರುವುದು. ಏನು ವಿಶಿಷ್ಟವಾದ ಜವಾಬ್ದಾರಿ ಅಂತಂದ್ರೆ, ಪ್ರಾಚೀನ ಕಾಲದಲ್ಲಿ 4 ಆಶ್ರಮಗಳಿದ್ದು. ಒಂದು ಬ್ರಹ್ಮಚರ್ಯ ಆಶ್ರಮ, ಎರಡನೇದು ಗೃಹಸ್ಥಾಶ್ರಮ, ಮೂರನೇದು ವಾನಪ್ರಸ್ಥ, ನಾಲ್ಕನೇದು ಸನ್ಯಾಸ ಅಂತ 4 ಆಶ್ರಮಗಳಿದ್ದು. ಈಗ ಶ್ರೀಮಂತನೇ ಇರಲಿ, ಬಡವನೇ ಇರಲಿ, 5 ವರ್ಷದಿಂದ 8 ವರ್ಷದ ಒಳಗಡೆ ಅವರಿಗೆ ಒಂದು ಅಕ್ಷರಾಭ್ಯಾಸ ಅಂತಕ್ಕಂಥ ಸಂಸ್ಕಾರಗಳನ್ನು ಮಾಡಿದ ನಂತರ ಗುರುಕುಲಕ್ಕೆ ಹೋಗಿ ಬಿಟ್ಟು ಬರ್ತಿದ್ರು. ಅವರು ಶ್ರೀಮಂತನೇ ಇರಲಿ, ಬಡವನೇ ಇರಲಿ. ಯಾಕೆಂದ್ರೆ ಈ ಶಿಕ್ಷಣ ದುಡ್ಡನ್ನು ತೆಗೆದುಕೊಂಡು, ಫೀಸನ್ನು ತೆಗೆದುಕೊಂಡು ಹೇಳ್ಬಾರ್ದು ಅಂತ ಅವ್ರ ಕಲ್ಪನೆ. ಯಾಕೆ ಅಂತಂದ್ರೆ, ನನಗೆ ಸಮಾಜ ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದೆ, ನಾನು ಸಹಿತವಾಗಿ ಈ ಸಮಾಜಕ್ಕೆ ವಾಪಸ್ ಫ್ರೀಯಾಗಿ ಆ ಎಜುಕೇಷನನ್ನು ಕೊಡಬೇಕು ಅಂತಕ್ಕಂಥ ಆ ಭಾವನೆ ಆ ಮಗುವಿನಲ್ಲಿ ಬರಲಿ ಅಂತಕ್ಕಂಥದ್ದು ಇರ್ಬೋದು. ಬಹುಶಃ ಪ್ರಾಚೀನರ ಒಂದು ಯೋಚನೆಯಲ್ಲಿ ಇರ್ಬೋದು, ಅವರ ಒಂದು ಫಿಲಾಸಫಿ ಆಗಿರ್ಬೋದು, ಅವರ ಚಿಂತನೆ ಆಗಿರ್ಬೋದು. ಹಾಗಾಗಿ ಈ ಬ್ರಹ್ಮಚರ್ಯ ಆಶ್ರಮದಲ್ಲಿ ಬಡವ ಶ್ರೀಮಂತ ಅಂತಕ್ಕಂಥ ಭೇದ ಇಲ್ಲದ ಕಲಿತಕ್ಕಂಥದ್ದಿತ್ತು. ಆ ನಂತರ ಬ್ರಹ್ಮಚರ್ಯ ಸಂಪೂರ್ಣ ಮುಗಿಸಿ ಸಮಾವರ್ತನ ಅಂತ ಮತ್ತೊಂದು ಸಂಸ್ಕಾರ, ಅಂದ್ರೆ ಸ್ನಾತಕನಾಗಿ ಬಂದ ನಂತರ ಸಮವರ್ತನ ಅಂತ ಒಂದು ಸಂಸ್ಕಾರ ಆದ ತಕ್ಷಣ ಆತನಿಗೆ ಒಂದು ಯೋಗ್ಯವಾದ ಕನ್ಯೆಯನ್ನು ಕೊಟ್ಟು ಗೃಹಸ್ಥಾಶ್ರಮಕ್ಕೆ ಅವ್ರನ್ನ ಆ ಜವಾಬ್ದಾರಿಯನ್ನು ಕೊಡ್ತಿದ್ರು. ಅಂದರೆ ಬ್ರಹ್ಮಚರ್ಯೆಯಿಂದ ಬಂದು ಗೃಹಸ್ಥಾಶ್ರಮದ ಜವಾಬ್ದಾರಿಯನ್ನು ಓರೋದಕ್ಕೆ ವಿವಾಹ ಅಂತ ಕರಿತಿದ್ರು. ಈಗ ವಿವಾಹಗಳನ್ನು ಸಾಲವಳಿ ನೋಡೋದು ಹೇಗೆ? ಈಗ ಕ್ವಾಲಿಫಿಕೇಶನ್ ಇಂಪಾರ್ಟೆಂಟಾ? ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಇವರು MBBS ಆಗಿದ್ದಾರಾ, ಇವರು LLB ಆಗಿದ್ದಾರಾ, ಇವರು ವಿವಾಹ ಮಾಡ್ಬೋದಾ? ಇದು ಕ್ವಾಲಿಫಿಕೇಶನ್ ಮುಖ್ಯ ಬರದೇ ಇಲ್ಲ ಅಲ್ಲ. ಇವರು ಇಂಜಿನಿಯರು, ಇವರು ಟೀಚರು ಬರದೇ ಇಲ್ಲ ಅಲ್ಲ. ಕ್ವಾಲಿಫಿಕೇಶನ್ ಮೊಟ್ಟ ಮೊದಲ ಅರ್ಹತೆ ಏನಂತಂದ್ರೆ ಅವರು ವಯಸ್ಕರಾಗಿರಬೇಕು, ಆ ಹುಡುಗಿ ಹುಡುಗ. ಎರಡನೇ ಅರ್ಹತೆ ಏನಂದ್ರೆ ಗುಣ ಸ್ವಭಾವಗಳು ಮ್ಯಾಚ್ ಆಗಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾವುದರ ಪ್ರಕಾರ? ನಮ್ಮ ವೈದಿಕ ಸಂಸ್ಕಾರಗಳ ಪ್ರಕಾರ ಇದು ಮುಖ್ಯವಾಗಿರ್ತಿತ್ತು. ಈಗ ವಿವಾಹ ಅಂದ್ರೆ ಏನಾಗಿಬಿಟ್ಟಿದೆ ಅಂದ್ರೆ ದೇಹದ ಸುಖ ಅಲ್ಲ. ಪ್ರಾಚೀನರ ಪ್ರಕಾರ ದೇಹದ ಸುಖವನ್ನು ಪಡೆಯೋದಕ್ಕೆ ವಿವಾಹ ಅಂತ ಹೇಳ್ತಿರ್ಲಿಲ್ಲ ಅವರು. ವಿವಾಹ ಅಂತಂದ್ರೆ ಬೆಸುಗೆ, ದೇಹಗಳ ಬೆಸುಗೆ, ಮನಸ್ಸುಗಳ ಬೆಸುಗೆ, ಆತ್ಮಗಳ ಬೆಸುಗೆ. ಅದು ಒಂದಾಗದಕ್ಕೆ ಭಾವನೆಗಳು, ಸ್ತ್ರೀ ಮತ್ತು ಪುರುಷರ ಭಾವನೆಗಳು ಒಂದಾಗಬೇಕು. ಯಾಕೆ ಒಂದಾಗಬೇಕು ಅಂತಂದ್ರೆ ಈ ವ್ಯಕ್ತಿ ಬ್ರಹ್ಮಚರ್ಯ ಆಶ್ರಮದಲ್ಲಿ ಏನು ಶಿಕ್ಷಣವನ್ನು ಕಲಿತಿದ್ದಾನೆ ಅದನ್ನು ಅನುಷ್ಠಾನಗೊಳಿಸ್ಬೇಕಲ್ಲ.
ವೇದ ಮಂತ್ರಗಳನ್ನು ಕಲಿತಿದ್ದ, ಯಜ್ಞ ಯಾಗಾದಿಗಳನ್ನು ಕಲಿತಿದ್ದ. ಅದನ್ನ ಅನುಷ್ಠಾನಗೊಳಿಸೋಕ್ಕೊಬ್ರು ಸಂಗಾತಿ ಬೇಕಲ್ಲ, ಹೆಲ್ಪ್ ಮಾಡೋಕ್ಕೊಬ್ರು ಬೇಕಲ್ಲ, ಸಹ ಧರ್ಮ ಆಚರಣೆ ಮಾಡೋಕೆ ಸಹ ಧರ್ಮಿಣಿ ಬೇಕಲ್ಲ. ಈ ಕಾರಣಕ್ಕಾಗಿ ವಿವಾಹ ಅಂತಕ್ಕಂಥ ಒಂದು ಸಂಸ್ಕಾರಗಳನ್ನು ಮಾಡ್ತಿದ್ರು. ಅವರಿಬ್ಬರ ಮಧ್ಯೆಯಲ್ಲಿ ಅಗ್ನಿಸಾಕ್ಷಿಯಾಗಿ 7 ಶಪಥಗಳನ್ನು ಮಾಡ್ತಿದ್ರು, 7 ಪ್ರತಿಜ್ಞೆಗಳನ್ನು ಮಾಡ್ತಿದ್ರು. ಒಂದನೇ ಹೆಜ್ಜೆ, ನಾನು ನಿನ್ನ ಜೊತೆ ಯಾಕಿಡಬೇಕು, ಅಲ್ಲೇ ಪ್ರತಿಜ್ಞೆಯಲ್ಲಿ ಬರ್ತಾ ಓಂ ಈಶ ಏಕಪದಿ ಭವ, ಅನ್ನ ಸಂಪಾದನೆಗಾಗಿ. ಈ ರೀತಿಯಾಗಿ 7 ಹೆಜ್ಜೆಗಳನ್ನು ನಾವು ಈ ಉದ್ದೇಶಕ್ಕಾಗಿ ಇಡೋಣ. 7ನೇ ಹೆಜ್ಜೆ ಸ್ನೇಹಕ್ಕಾಗಿ. ನೋಡಿ, ದಂಪತಿಗಳಲ್ಲಿ ಸ್ನೇಹ ಎಂಬ ವಿಚಾರ ಬಂತು ಅಂತಂದರೆ ಅಲ್ಲೇ ಕೀಳು ಮೇಲು, ಸ್ತ್ರೀ ಪುರುಷ ಅಂತಕ್ಕಂಥ ಯಾವ ಭಾವನೆಗಳು ಬರುವುದೇ ಇಲ್ಲ. ಸ್ನೇಹ ಅನ್ನೋದು ಅತ್ಯಂತ ಪವಿತ್ರವಾದದ್ದು ಅದು. ಹಾಗಾಗಿ 7ನೇ ಹೆಜ್ಜೆ ಸ್ನೇಹಕ್ಕಾಗಿ ಅಂತ ಈಗ ನಡೆದುಕೊಂಡು ಬಂದಂಥ ವಿಚಾರಗಳು ಇದು. ಆ ನಂತರ ಈ ಫಲ ಜ್ಯೋತಿಷ್ಯದಲ್ಲಿ ಈ ಸಾಲಾವಳಿಗಳನ್ನು ನೋಡ್ತಕ್ಕಂಥ ವಿಚಾರಗಳು ಮುನ್ನೆಲೆಗೆ ಬಂತು. ಫಲ ಜ್ಯೋತಿಷ್ಯದಲ್ಲಿ ಏನು ಬಂತು ಅಂತಂದ್ರೆ 12 ಕೂಟಗಳನ್ನು, ದ್ವಾದಶ ಕೂಟಗಳನ್ನು ಯಾವ ರೀತಿ ನೋಡಬೇಕಪ್ಪ ಅಂತ ನೋಡಿ. ಇದು ಒಂದನ್ನೇ ನೀವು ನೋಡ್ತೀರಿ. ಇಲ್ಲಿ ನೀವು ಮಾಡ್ತಕ್ಕಂಥ ತಪ್ಪು ಏನು ಅಂತಂದ್ರ, ಒಂದು ವಿವಾಹ ಸಕ್ಸಸ್ಫುಲ್ ಆಗ್ಬೇಕಂದ್ರ ಶಾಸ್ತ್ರ ಏನು ಹೇಳ್ತಂದ್ರ, ಒಂದನೇದು ಅಷ್ಟಕೂಟ, ದ್ವಾದಶ ಕೂಟ ಅಥವಾ ಅಷ್ಟಕೂಟ ಅಂತ ಹೇಳ್ತಾರ. ಈಗ ದ್ವಾದಶ ಕೂಟ ಅಂದ್ರೂ ಸರಿ, ಅಷ್ಟಕೂಟ ಅಂದ್ರೂ ಸರಿ, ಏನಪ್ಪ ಎರಡು ಹೇಳ್ತೀರಿ ಹೇಗೆ ಇದು ಅಂತಂದ್ರ, 8 ಕೂಟಗಳಿಗೆ ಇಲ್ಲಿ ಅಂಕಗಳಿದ್ದಾವೆ, 4 ಕೂಟಗಳಿಗೆ ನಾಮಧೇಯಗಳಿದಾವ. ಹಾಗಾಗಿ ಇದನ್ನ ಅಷ್ಟಕೂಟ ಅಂತನೂ ಪರಿಗಣಿಸ್ಬೋದು, ಏನು ತಪ್ಪಲ್ಲ. ಎರಡನೇದಾಗಿ ಏನು ಅಂತಂದ್ರ ಕುಜದೋಷ ಅಂತ ನೋಡಬೇಕು. ಮೂರನೇದು ಪಾಪ ಸಾಮ್ಯ ಅಂತ. ಪಾಪ ಸಾಮ್ಯದಲ್ಲಿ 2 ವಿಧಗಳು ಅಂದ್ರ, ಕಲತ್ರಾದಿ ದೋಷಗಳಲ್ಲಿ ಪುರುಷನಿಗೆ ಎಷ್ಟು ಪರ್ಸೆಂಟ್ ಇದೆ, ಸ್ತ್ರೀಗೆ ಎಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ತಕ್ಕಂಥದ್ದು. ಮೂರನೇ ಪಾಯಿಂಟ್ ಏನು ಅಂತಂದ್ರೆ ಪಾಪ ಸಾಮ್ಯ ದೋಷ ಅಂತ ಹೇಳ್ತಾರೆ. ಇನ್ನೊಂದು ಕುಂಡ್ಲಿಯಲ್ಲೇನು ನೋಡಬೇಕು. ಯಾಕೆ ಅಂತಂದ್ರ ದೀರ್ಘಾಯುಷ್ಯ ಇರ್ತಕ್ಕಂಥ ಹುಡುಗನಿಗೆ ದೀರ್ಘಾಯುಷ್ಯ ಇರ್ತಕ್ಕಂಥ ಹುಡುಗಿಯನ್ನ ಜೋಡಿಸ್ಬೇಕು. ಇಲ್ಲಿ ನಕ್ಷತ್ರದ ಮೇಲೆ ನೋಡುವಾಗ ದೀರ್ಘಾಯುಷ್ಯ ಅಲ್ಪಾಯುಷ್ಯ ಗೊತ್ತಾಗುತ್ತೆ. ಅದಕ್ಕಾಗಿ ಇಲ್ಲಿ ಪಾಪ ಸಾಮ್ಯನ ಅತ್ಯಂತ ಮುಖ್ಯವಾಗಿ ನೋಡ್ತಾರ. ಆ ನಂತರ ಮತ್ತೆ ದಶಾಸಂಧಿಯನ್ನು ನೋಡಬೇಕು ಅಂತ. ಎಟ್ the same time ಇಬ್ಬರಿಗೂ ಅಶುಭ ದಶಾಭುಕ್ತಿ ಇದ್ದರೆ ಗಂಡ ಹೆಂಡತಿಯಲ್ಲಿ ಎಷ್ಟೇ ಪ್ರೀತಿ ವಿಶ್ವಾಸಗಳಿದ್ದರೂ ಸಹಿತವಾಗಿ ವಿವಾಹ ಆದಂಥ ಸಮಯದಲ್ಲಿ ಅವರಲ್ಲಿ ಹೊಂದಾಣಿಕೆಯ ಕೊರತೆ ಉಂಟಾಗುತ್ತೆ. ಬೇರೆ ಬೇರೆ ಕಾರಣಗಳಿಗಿರ್ಬೋದು. ದಂಪತಿಗಳ ಹುಡುಗ ಹುಡುಗಿ, ವಧು ಮತ್ತು ವರನ ವಿಷಯಗಳಿಂದ ಅಲ್ಲ, ಗಂಡ ಹೆಂಡತಿ ವಿಷಯದಿಂದಿಲ್ಲ, ಅವರ ಮನೆಯಲ್ಲಿ ಅವರ ಮನೆಯ ಸಮಸ್ಯೆಗಳಿಂದಲೂ ಇಂಥ ಸಮಸ್ಯೆಗಳು ಉಂಟಾಗತಕ್ಕಂಥದ್ದು ಸ್ಥಿತಿ ಐತೆ. ಆನಂತರ ಕಲತ್ರಾದಿ ದೋಷಗಳು. ಈ ಐದನ್ನು ನೋಡಿದಾಗ ಮಾತ್ರ ನಾವು ಯಶಸ್ವಿಯಾದಂಥ ದಾಂಪತ್ಯಗಳನ್ನು ಮಾಡಲಿಕ್ಕೆ ಈ ಶಾಸ್ತ್ರ ಪ್ರೋತ್ಸಾಹ ನೀಡುತ್ತನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಇವತ್ತೇನಾಗಿಬಿಟ್ಟಿದೆ ಅಂದ್ರೆ, ವಿಪರ್ಯಾಸ ಏನಾಗಿಬಿಟ್ಟಿದೆ ಅಂದ್ರೆ, ನಾವು ಶಾಸ್ತ್ರ ಕೇಳಿ ಮಾಡಿದ್ದೀವಿ, ಡೈವರ್ಸ್ ಆಯಿತು ಅಂತ ಹೇಳ್ತಾರೆ. ಇದು ಶಾಸ್ತ್ರ ಹಿಂಗೆ ಹೇಳಿಲ್ಲ, ನೀವು ಕೇಳಿರೋದು ಕೇವಲ ದ್ವಾದಶ ಕೂಟಗಳನ್ನು ಮಾತ್ರ ಕೇಳಿರ್ತೀರಿ. ಅದಕ್ಕೆ 8 ಕೂಟಗಳಂತ ಹೇಳಿದ್ನಲ್ಲ, ಒಂದು ಕೂಟಕ್ಕೆ 1 ಅಂಕಗಳು. ನೋಡಿ ಅಲ್ಲಿ ಬರ್ತಾ ಯಾವುದು, ವರ್ಣಕೂಟಕ್ಕೆ 1 ಅಂಕ ಬರ್ತಾ, ವರ್ಷಕೂಟಕ್ಕೆ 2 ಅಂಕಗಳು ಬರ್ತಾವ, ತಾರಾಕೂಟಕ್ಕೆ 3 ಅಂಕಗಳು ಬರ್ತಾವ, ಯೋನಿ ಕೂಟಕ್ಕೆ 4 ಅಂಕಗಳು ಬರ್ತಾವ, ಗ್ರಹ ಮೈತ್ರಿ ಕೂಟಕ್ಕೆ 5 ಅಂಕಗಳು ಬರ್ತಾವ, ರಾಶಿ ಕೂಟಕ್ಕೆ 7 ಅಂಕಗಳು ಬರ್ತಾವ, ಗಣಕೂಟಕ್ಕೆ 6 ಅಂಕಗಳು ಬರ್ತಾವ, ನಾಡಿ ಕೂಟಕ್ಕೆ 8 ಅಂಕಗಳು ಬರ್ತಾವ. ಎಲ್ಲವೂ ಸೇರಿದ್ರೆ 36 ಆಗ್ತಾವ. ಅದರ ಅರ್ಧ 18 ಬಂದ್ರೆ ಸಾಕು ಅಂತ ವಿವಾಹ ಮಾಡಿಬಿಡ್ತೀರಿ. ಬೇರೆ ಏನನ್ನೂ ನೋಡಲ್ಲ. ಏಕೆಂದ್ರೆ ನೀವು ಕೇಳಕ್ಕೆ ಯಾರ ಹತ್ರ ಹೋಗಿರ್ತೀರಿ, ಅವನು ಸ್ಟಾರ್ ಮ್ಯಾಚಿಂಗ್ ಅಷ್ಟೇ ನೋಡ್ತಾನವಿನ ಮುಂದ್ಲು ಕುಜ ದೋಷ ನೋಡ್ತಕ್ಕಂಥದ್ದು ಗೊತ್ತಿರಲ್ಲ, ಕಲತ್ರಾದಿ ದೋಷಗಳು ಗೊತ್ತಿರಂಗಿಲ್ಲ, ಪಾಪ ಸಾಮ್ಯ ಗೊತ್ತಿರಲ್ಲ, ಮತ್ತು ನಾನು ಕುಂಡ್ಲಿಯಲ್ಲಿರ್ತಕ್ಕಂಥ ಪಾಪ ಸಾಮ್ಯ ಮತ್ತು ದಶಾಸಂಧಿಗಳು ಇವನು ಪರಿಗಣಿಸದೇ ಇಲ್ಲ. ಇದನ್ನು ನೋಡಿ ಮಾಡಿದ್ದೀವಿ ಈ ರೀತಿ. ಅದು ಕೇವಲ 10 ಅಂಕಗಳು. ನೋಡಿ, ವಿವಾಹ ಅತ್ಯಂತ ಯಶಸ್ವಿ ಆಗ್ಬೇಕಂದ್ರೆ ಈ 5 ಅಂಶಗಳನ್ನು ನೀವು ಫಾಲೋ ಮಾಡಿ ಆ ವಿವಾಹದಲ್ಲಿ ಯಶಸ್ವಿ ಆಗುತ್ತೋ ಇಲ್ಲ ಅನ್ನೋದು ನೀವೇ ಅದರ ಪರಿಣಾಮಗಳನ್ನು ನೋಡಿ. ಇದು ಸ್ಟಾರ್ ಮ್ಯಾಚಿಂಗ್ ಕೇವಲ 10 ಅಂಕಗಳು ತಗೊಳ್ಳಿ. ಕುಜದೋಷ ಕೇವಲ 15 ಅಂಕಗಳು. ಕುಜದೋಷ ಇಲ್ಲ ಅಂತಂದ್ರೆ ಕೇವಲ 15 ಅಂಕಗಳು. ಕಲತ್ರಾದಿ ದೋಷಗಳಂದ್ರೆ 25. ಈ ಪಾಪ ಸಾಮ್ಯ ಅಂತ ನಾ ಹೇಳಿದ್ನಲ್ಲ, ಇದಕ್ಕೆ 40 ಅಂಕಗಳು. ಈ ಕೊನೆಯದೈತಲ್ಲ, ಇದಕ್ಕೊಂದು 10 ಅಂಕಗಳು. 100% ಇದರಲ್ಲಿ 50 ಅಂಕಗಳು ಬಂತು ಅಂತಂದ್ರೆ ವಿವಾಹ ನೀವು ಮಾಡಿಬೇಕಾದ್ರೆ ಆ ವಿವಾಹ ಅತ್ಯಂತ ಯಶಸ್ವಿ ಆಗುತ್ತಾ. ಇದು ಜ್ಯೋತಿಷ್ಯ ಶಾಸ್ತ್ರದ ರೀತ್ಯ. ಇದಕ್ಕೆ ಮೇಲ್ಪಟ್ಟಂಥ ವಿಚಾರಗಳನ್ನು ನೀವು ನೋಡ್ಬೇಕಲ್ಲ. ನೋಡಿ, ಬಸವಾದಿ ಶಿವಶರಣರು ಹೇಳ್ತಾರ, ಎಷ್ಟು ಅದ್ಭುತವಾಗಿ ಹೇಳ್ತಾರ ಅಂತಂದ್ರ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಇದೆ ಎಂದು ಹೇಳಿರಯ್ಯ, ನಾಳೆಗಿಂತ ಹಿಂದೆ ಶುಭ ಎಂದು ಹೇಳಿರಯ್ಯ, ಚಂದ್ರಬಲ ತಾರಬಲ ಇದೆ ಎಂದು ಹೇಳಿರಯ್ಯ, ಕೂಡಲ ಸಂಗನ ಪೂಜಿಸಿದ ಪುಣ್ಯ ನಿಮ್ಮದಾಗುವುದಯ್ಯ ಅಂತ ಸಾಕ್ಷಾತ್ ವಿಶ್ವಗುರು ಬಸವಣ್ಣವರೇ ಈ ರೀತಿ ಹೇಳ್ತಾರ. ಹಾಗಾಗಿ ಆ ನಂತರ ನಾವು ಬರೇ ಜಾತಕಗಳನ್ನು ನೋಡೋದಲ್ಲ, ಆ ರೀತಿ ನಾವು ವಿವಾಹದ ಸಾಮರಸ್ಯಗಳನ್ನ ಹೆಂಗೆ ಪಡ್ಕೋಬೇಕು ಅನ್ನುವಂಥದ್ದು ನಮ್ಮಲ್ಲಿ ಬೇಕಲ್ಲ. ಈ ರೀತಿಯಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಎಷ್ಟು ಸಾಧ್ಯವೋ ನನ್ನ ಅನುಭವದಲ್ಲಿ ನಾನು ಇದುವರೆಗೆ ಈ ವಿವಾಹ ಸಾಲವಳಿ ಮಾಡಿಕೊಟ್ಟದರಲ್ಲಿ 100ಕ್ಕೆ 90ಕ್ಕಿಂತಲೂ ಅಧಿಕ ವಿವಾಹಗಳು ಯಶಸ್ವಿಯಾಗಿದ್ದಾವೆ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆಂತ ನಾನು 5 ಅಂಶಗಳನ್ನು ನೋಡಿರ್ತೇನೆ. ಕೇವಲ ವಿವಾಹ ಸಾಲಾವಳಿಗಳನ್ನು ಅಷ್ಟೇ ನೋಡಿ ನಾನು ಹೇಳುವುದೇ ಇಲ್ಲ, ಯಾರಿಗೂ ಹೇಳೋದಿಲ್ಲ. ಹಾಗಾಗಿ ಈ 5 ಅಂಶಗಳನ್ನು ಪರಿಶೀಲನೆ ಮಾಡಿದಾಗ ಆ ವಿವಾಹ ಯಶಸ್ವಿ ಆಗೋದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ನಾನು ಅತ್ಯಂತ ವಿಶ್ವಾಸದಿಂದ ಹೇಳ್ತೇನೆ.
ತಾವೆಲ್ಲರೂ ಸಹಿತವಾಗಿ ಈ 5 ಅಂಶಗಳನ್ನು ಕಲಿಯಬಹುದು. ಈ ಶಾಸ್ತ್ರದ ತರಗತಿಗೆ ನೀವು ಜಾಯಿನ್ ಆದವರು ಸಹಿತವಾಗಿ ಈ 5 ಅಂಶಗಳನ್ನು ಕಲಿಬಹುದು. ಆ ರೀತಿಯಾಗಿ ವಿವಾಹ ಮಾಡಿ. ವಿವಾಹ ಅಂತಂದ್ರೆ ಅದು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಸಾಕ್ಷಾತ್ ಶಂಕರಾಚಾರ್ಯರು ಸಹಿತವಾಗಿ ಹೇಳ್ತಾರೆ. ಹಾಗಾಗಿ ಎಷ್ಟೋ ಜನ್ಮದ ಪುಣ್ಯ ಇರ್ತಾ ಅದು. ಹಾಗಾಗಿ ವಿವಾಹ ಅಂದ್ರೆ ಸಾಮಾನ್ಯ ಅಲ್ಲ, ವಿವಾಹ ಸಾಮರಸ್ಯ ಅಂತಂದ್ರೆ ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಯಾರು ವೈವಾಹಿಕ ಜೀವನ ವಿವಾಹ ಸಾಮರಸ್ಯದಿಂದ ಇರ್ತಾರ ಇದೇ ಸ್ವರ್ಗ. ವಿವಾಹ ಸಾಮರಸ್ಯ ತಪ್ಪಿ ಅಂತಂದ್ರೆ ಇದೇ ನರಕ ಆಗುತ್ತಾ. ಆದ್ದರಿಂದ ಏನೇ ನಮ್ಮ ಋಷಿಮುನಿಗಳ ಆಸ್ಪೆಕ್ಟ್ ಕೊಟ್ಟಿದ್ದಾರ ಆ ರೀತಿಯಾಗಿ ಸ್ವಲ್ಪ ತಾಳ್ಮೆಯಿಂದ ಸಹನೆಯಿಂದ ತಜ್ಞ ಜ್ಯೋತಿಷಿಗಳಲ್ಲಿ ಹೋಗಿ ಈ ಅಂಶಗಳನ್ನು ಮ್ಯಾಚ್ ಮಾಡಿಸಿ ನಿಮ್ಮ ವಿವಾಹ ಜೀವನ ಯಶಸ್ವಿ ಆಗೋದರಲ್ಲಿ ಯಾವ ಸಂಶಯವೂ ಬೇಡ ಅಂತ ನಾನು ವಿಶ್ವಾಸದಿಂದ ಹೇಳ್ತೇನೆ. ಧನ್ಯವಾದಗಳು.